ವಾವ್ ಅಮೃತ, ನೀನು ಇಷ್ಟು ದೊಡ್ಡ ಮನೆಗೆ ಸೊಸೆ ಆಗ್ತಿದ್ದೀಯಾ. Oh my God, how lucky you are. ನನಗೇನಾದರೂ ಇಂಥ ಚಾನ್ಸ್ ಸಿಕ್ಬಿಟ್ಟಿದ್ರೆ ನಾನು ಆಕಾಶದಲ್ಲಿ ಹಾರಾಡ್ತಿದ್ದೆ. ಆದರೆ ನೀನು ನೋಡಿದರೆ ಯಾಕೆ ಇಷ್ಟು ಬೇಜಾರಾಗಿದೆಯಾ? ನಿಂದೆ ಮದುವೆ ತಾನೇ, ಸ್ವಲ್ಪ ಸಂತೋಷ ಪಡು.
ನೀನೇ ಸ್ವಲ್ಪ ಹೇಳು, ಅವಳು ನಮ್ಮತ್ತೆಲ್ಲ ಎಲ್ಲಿ ಕೇಳ್ತಾಳೆ?
ಸರಿ ಸರಿ, ಬನ್ನಿ ಒಳಗಡೆ ಹೋಗೋಣ, ನಾನು ಮನೆ ನೋಡಬೇಕು. Good morning everyone. ನಿಮ್ಗೆಲ್ರಿಗೂ ನಾನು ಯಾರು ಅಂತ ಆಶ್ಚರ್ಯ ಆಗ್ತಾ ಇದ್ದೇನೋ. I am one and only sister of Amrutha. ನನ್ನ ಹೆಸರು ಅಂಜಲಿ ಅಂತ. ನೀವು ಯಾರ್ಯಾರು ಏನೇನು ಅಂತ ನಾನು ಹೇಳ್ತೀನಿ. ಇವರು ಫ್ಯಾಮ್ಲಿಯ ಎಲ್ಡೆಸ್ಟ್ ಆ್ಯಂಡ್ ಕ್ಯೂಟೆಸ್ಟ್ ಅಜ್ಜಿ. ಇವರು ಫ್ಯಾಮ್ಲಿಯಲ್ಲಿ ಎಲ್ರಿಗಿಂತ ಜಾಸ್ತಿ ತಮಾಷೆ ಮಾಡೋರು. ಇನ್ನು ಇವರು ನಿಮ್ಮ ಸೊಸೆ ಜಯಲಕ್ಷ್ಮಿ ಮೇಡಮ್, ಹೆಸರಿಗೆ ತಕ್ಕ ಹಾಗೆ ಎಲ್ಲ ಕೆಲಸದಲ್ಲೂ ಜಯ ಸಾಧಿಸೋರು. ಆ್ಯಂಡ್ ಇಲ್ಲಿ ತಾನು ವಿಂಡೋ ಶಾಪಿಂಗ್ ಮಾಡಿ ಕಾರ್ಟಲ್ಲಿರೋ ಥಿಂಗ್ಸನ್ನೆಲ್ಲ ಗಂಡಂಗೆ ತೋರಿಸಿ ನನಗೆ ಅದು ಬೇಕು ಇದು ಬೇಕು ಅಂತ ಮೂರು ಹೊತ್ತು ತಲೆ ತಿಂತಿರೋ ಸಂಗೀತಕ್ಕ ಆ್ಯಂಡ್ ಅವ್ರ ಪಕ್ಕದಲ್ಲಿರೋರು ಅವ್ರ ಗಂಡ ವರುಣ್.
ಸದ್ಯ ನಾನು ಪಾಪದವನು ಅಂತ ನಿನ್ಗೆ ಈಗಾದರೂ ಅರ್ಥ ಆಯ್ತಲ್ಲ Anjali. Thank you so much.
ನಾನು ನನ್ನ ಗಂಡಂಗೆ ಡೈಲಿ ಹೀಗೆ ತಾನೇ ಕಾಟ ಕೊಡೋದಲ್ವಾ? ಇನ್ನು ಇವರು ಇವರು ಬುಸ್ ಬುಸ್ ಹಾಗೆ ಹೇಳಲ್ಲ, ನಾಗವೇಣಿ ಮೇಡಮ್ಗೆ ಕೋಪ ಬಂದ್ಬಿಡುತ್ತೆ ಅಲ್ವಾ ನಾಗವೇಣಿ ಮೇಡಮ್?
ಅಂಜಲಿ, ನೀನು ನಿಮ್ಮ ಅಕ್ಕನ ಗುಣ ಸ್ವಭಾವದಲ್ಲಿ ಆಪೋಸಿಟ್ ಇದೀಯ. ಅಮೃತ ಎಷ್ಟು ಸೈಲೆಂಟು.
ಹೌದಾ, ನಾನು ಫುಲ್ ವೈಲೆಂಟಾ?
ಅಂಜಲಿ ತುಂಬ ತಮಾಷೆ ಮಾಡ್ತಾಳೆ. ಸಾಕು ನಿಲ್ಸ್ ನಿನ್ನ ತಲೆ ಹರಟೆ, ಮೊದಲು ಬಂದಿರೋ ವಿಷಯ ಮಾತಾಡೋಣ.
ಇರಲಿ ಬಿಡಿ, ಹೆಣ್ಮಕ್ಳು ಹೀಗೆ ಇರಬೇಕು. ನಗು ಮಾತುಕತೆ ಎಲ್ಲ ಇರುತ್ತೆ. ಇಲ್ಲ ಅಂದರೆ ಮನೇಲಿ ಮುಗಿಯಕ್ಕೆ ಬಂದಿರೋ ಸಂತೆ ಥರ ಇರುತ್ತೆ. ಅಲ್ಲಲ್ಲಿ ಜನ ಏನೋ ಕಾಣಿಸ್ತಾರೆ, ಆದರೆ ಶಬ್ದ ಸಡಗರ ಒಂದೂ ಇರಲ್ಲ.
You are right ಅಜ್ಜಿ, ನನಗೆ ನಮ್ಮ ಹಳ್ಳಿ ಸಂತೆ ನೆನಪಾಯ್ತು.
ಸಾಕು ನಿಲ್ಸ್ ನಿನ್ನ ತಲೆ ಹರಟೆ, ಮೊದಲು ಬಂದಿರೋ ವಿಷಯ ಮಾತಾಡೋಣ.
ಸವಿತಾ ಅವರೇ, ಬನ್ನಿ ಕೂತ್ಕೊಳ್ಳಿ.
ಬನ್ನಿ.
ಹೇಳಿ, ಯಾವಾಗ ಇಟ್ಕೊಳ್ಳೋಣ ನಿಶ್ಚಿತಾರ್ಥ?
ನಾನು ಅದೇ ವಿಷಯ ಮಾತಾಡೋಣ ಅಂತ ಬಂದೆ.
ಚಿಕ್ಕಮ್ಮ, ಇಷ್ಟು ಬೇಗ ನಿಶ್ಚಿತಾರ್ಥನ? ಅದೆಲ್ಲ
ಅಮೃತ, ನಿಂಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು. ಮೇಡಮ್, ಎರಡೂ ಮನೆಯವರು ಒಪ್ಪಿಗೆ ಆಗಿದೆ. ಇನ್ನು ಶುಭ ಕಾರ್ಯನ ಮುಂದಕ್ಕೆ ಹಾಕೋದು ಯಾಕೆ? ಆದಷ್ಟು ಬೇಗ ಮುಗಿಸ್ಬಿಡೋಣ.
ಹಾಂ ಹೌದು, ನಿಶ್ಚಿತಾರ್ಥ ಆದಷ್ಟು ಬೇಗ ಇಟ್ಕೊಂಡು ಮದುವೆನೂ ಬೇಗ ಮುಗಿಸ್ಬಿಡೋಣ. ಜಯ, ನಿಶ್ಚಿತಾರ್ಥ ಮನೆ ಮಟ್ಟಕ್ಕೆ ಮಾಡಿಕೊಂಡು ಮದುವೆಗೆ ಎಲ್ರನ್ನೂ ಕರೆದ್ರಾಯ್ತು.
ಆಯಿತು ಅತ್ತೆ, ಪುರೋಹಿತರು ಡೇಟ್ ಕಳಿಸಿದ್ದಾರೆ, ಇರಿ ನೋಡೋಣ. ಎರಡು ದಿನದಲ್ಲಿ ಒಂದು ಮುಹೂರ್ತ ಇದೆ, ಮತ್ತು ಇದೇ ಭಾನುವಾರ ಒಂದು ಮುಹೂರ್ತ ಇದೆ, ಇನ್ನೊಂದು ಬಹಳ ದೂರ ಇದೆ. ಇದು ಎರಡರಲ್ಲಿ ಯಾವುದಾಗ್ಬೋದು ಅಂತ ನಿಮ್ಮ ಯಜಮಾನ್ರ ಹತ್ರ ಕೇಳಿಬಿಟ್ಟು ಹೇಳ್ತೀರಾ ಸವಿತಾ ಅವರೇ?
ನಮ್ಮ ಮನೆಯವ್ರಿಗೆ ನಾನು ಫೋನ್ ಮಾಡಿ ಕೇಳ್ತೀನಿ ಮೇಡಮ್.
ಇಷ್ಟು ಬೇಗ ಅಂದರೆ ಕಷ್ಟ ಆಗಲ್ವಾ ಚಿಕ್ಕಮ್ಮ? ಬೇಡ ಅಂತ ಹೇಳಿ.
ಈಗಲೇ ಫೋನ್ ಮಾಡಿ ಕೇಳಿದ್ರಾಗತ್ತೆ, ಕೇಳೇ ಬಿಡಿ.
ಇದೇ ನೆಪದಲ್ಲಿ ನಾವು ನಿಮ್ಮ ಮನೆಯವ್ರ ಹತ್ರ ಇನ್ನೊಮ್ಮೆ ಮಾತಾಡ್ದಾಗತ್ತೆ.
ಹಲೋ,
ರೀ, ನಾವು ಜಯಲಕ್ಷ್ಮಿ ಮೇಡಮ್ ಮನೇಲಿದ್ವಿ. ಅವರು ಎಂಗೇಜ್ಮೆಂಟ್ ಯಾವಾಗ ಇಟ್ಕೊಳ್ಳೋಣ ಅಂತ ಕೇಳ್ತಾ ಇದ್ರು.
ಯಾವಾಗಂತ ಹೇಳ್ತಿದ್ದಾರೆ?
ಇನ್ನು ಎರಡು ದಿವಸದಲ್ಲಿ ಒಳ್ಳೆ ಮುಹೂರ್ತ ಇದೆಯಂತೆ, ಇನ್ನೊಂದು ಭಾನುವಾರ ಇದೆಯಂತೆ.
ಸವಿತಾ ಅವರೇ, ನಿಮ್ಮ ಯಜಮಾನ್ರ ಹತ್ರ ನಾನು ಮಾತಾಡ್ಬೋದಾ?
ರೀ, ಮೇಡಮ್ ಅವ್ರ ಅತ್ತೆ ನಿಮ್ಮ ಹತ್ರ ಮಾತಾಡ್ಬೇಕಂತೆ. ಹಾಂ, ಕೊಡ್ತೀನಿ.
ಹಲೋ, ಹಾಂ ನಮಸ್ತೆ ನಂಜುಂಡಯ್ಯನವರೇ.
ನಮಸ್ಕಾರ ತಾಯಿ.
ನೀವು ನಮ್ಮನೆ ಬೀಗರಾಗ್ತಾ ಇರೋದು ನಮಗೆಲ್ಲ ತುಂಬ ಸಂತೋಷ.
ನಮಗೂ ತುಂಬ ಸಂತೋಷ ತಾಯಿ, ನನ್ನ ಮಗಳು ನಿಮ್ಮನೆ ಸೇರ್ತಿರೋದು.
ಇಂಥ ಸೊಸೆ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಹೇಳಿ.
ಎಲ್ಲ ದೊಡ್ಡ ಮಾತು ತಾಯಿ.
ನಿಮ್ಮ ಒಪ್ಪಿಗೆ ಸಿಗಲಿ ಅಂತಲೇ ಕಾಯ್ತಾ ಇದ್ವಿ. ನಿಮ್ಮ ಮಗಳು ಸಕಲ ಗುಣ ಸಂಪನ್ನಳು, ಮಗಳನ್ನ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ. ಆದಷ್ಟು ಬೇಗ ಮದುವೆ ಕಾರ್ಯ ಆಗಲಿ ಅಂತ ನಮ್ಮೆಲ್ಲರ ಆಸೆ.
ಅತ್ತೆ, ನಾನೊಂಚೂರು ಮಾತಾಡ.
ಹಾಂ ನಂಜುಂಡಯ್ಯನವರೇ, ನನ್ನ ಸೊಸೆ ನಿಮ್ಮ ಹತ್ರ ಮಾತಾಡಬೇಕಂತೆ, ಕೊಡ್ತೀನಿ.
ನಮಸ್ಕಾರ ಬೀಗ್ರೆ.
ಹಾ, ನಮಸ್ಕಾರ ತಾಯಿ.
ಏನಿಲ್ಲ, ಇದೇ ಭಾನುವಾರ ಒಳ್ಳೆ ಮುಹೂರ್ತ ಇದೆ ಅಂತ ಜೋಯಿಸ್ರು ಹೇಳಿದ್ರು. ನಿಮಗೇನೂ ಅಭ್ಯಂತರ ಇಲ್ಲ ಅಂದರೆ ನಿಶ್ಚಿತಾರ್ಥ ಇಟ್ಕೊಳ್ಳೋಣ.
ಹಾಗೆ ಆಗಲಿ. ಒಳ್ಳೆ ಕಾರ್ಯ ಬಂದಾಗ ತಡೆ ಯಾಕೆ, ಯೋಗ ಕೂಡು ಬಂದಾಗ ಗಳಿಗೆ ಎಣಿಸ್ತಾ ಕೂರಬಾರ್ದು ಅಂತ ದೊಡ್ಡವರು ಹೇಳಿದ್ದಾರೆ. ಈ ಭಾನುವಾರನೇ ಆಗೋಗ್ಬಿಡ್ಲಿ ಕಾರ್ಯಕ್ರಮ.
ತುಂಬ ಸಂತೋಷ ಆಯಿತು. ನೀವು ಅಷ್ಟರಲ್ಲಿ ಬಂದುಬಿಡಿ, ನಮ್ಮ ಮನೆಯಲ್ಲೇ ಎಲ್ಲ ಕಾರ್ಯಗಳನ್ನು ಮಾಡಿಬಿಡೋಣ.
ಆಯ್ತು ತಾಯಿ.
ತುಂಬ thanks ಬೀಗ್ರೆ. ಇರಿ, ನಿಮ್ಮ ಮನೆಯವ್ರ ಹತ್ರ ಕೊಡ್ತೀನಿ.
ರೀ.
ಸವಿತಾ, ಇದೇ ಭಾನುವಾರ ನಿಶ್ಚಿತಾರ್ಥ ಆಗೋಗ್ಬಿಡ್ಲಿ. ನಾನು ಆದಷ್ಟು ಬೇಗ ಅಲ್ಲಿಗೆ ಬರ್ತೀನಿ ಕಣೆ.
ಆಯ್ತು ರೀ, ಹಾಗೆ ಆಗಲಿ. ನಾನು ಫೋನ್ ಇಡ್ತೀನಿ.
ನನ್ನ ಕೈಲಿ ಆಗ್ತಾ ಇಲ್ಲಮ್ಮ, ಇದನ್ನೆಲ್ಲ ನೋಡಕ್ ಆಗ್ತಾ ಇಲ್ಲ. ಅಂಜಲಿ, ಆ ಚಿಕ್ಕಮ್ಮ ಅವ್ರೆಲ್ಲಾರನ್ನು ನೋಡ್ತಾ ಇದ್ರೆ ಈಗಲೇ ಕತ್ತಿಡ್ದು ಆಚೆ ನೂಕ್ಬೇಕು ಅಂತ ಅನಿಸ್ತಾ ಇದೆ. ಬಟ್ಟೆನ ಹರ್ದಂಗೆ ಅವ್ರನ್ನೂ ಹಿಡ್ಕೊಂಡು ಹರ್ದ ಹಾಕ್ಬಿಡೋಣ ಅಷ್ಟು ಕೋಪ ಬರ್ತಾ ಇದೆ ಅಮ್ಮ.
ನನಗೂ ಹಾಗೆ ಅನ್ನಿಸ್ತಿದೆ ಕಣೆ. ಆ ಅಂಜಲಿ ನಗದ್ ನೋಡಿದ್ರೆ ನನಗೆ ಮೈ ಮೇಲೆ ಕೆಂಡ ಹರ್ಚ್ಕೊಂಡಂಗೆ ಆಗ್ತಾ ಇದೆ.
ಆ ಅಂಜಲಿ ದೊಡ್ಡ ತಲಹಟೆ.
ಅವಳಿಗೆ ಎಷ್ಟು ಕೊಬ್ಬು ಅಂತೀರಾ, ನನ್ನನ್ನೇ ಬುಸ್ ಬುಸ್ ಆಂಟಿ ಅಂತಾಳೆ. ದುರಾಂಕಾರ ಅವಳಿಗೆ. ಇನ್ನು ಆ ಕೆಲಸದವಳು ಅಮೃತ ನಿನ್ನ ಹತ್ರ ಅರುಣ್ ಸರ್ ಜೊತೆ ಟ್ರಿಪ್ ಹೋಗೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ಲು ತಾನೇ, ಈಗ ನೋಡು ಅಲ್ಲಿ ಹೆಂಗೆ ಮಳ್ಳಿ ಥರ ಇದ್ಲು ಅಂತ.
ಹ್ಞೂ ಕಣಮ್ಮ, ಮನೆ ಮಂದಿನೆಲ್ಲ ಮರಳು ಮಾಡೋ ಕಳ್ಳರು ಅವರು. ನೋಡಿದ್ಯಲ್ಲ ಮನೆ ಮಂದಿ ಎಲ್ಲ ಹೇಗೆ ಹಲ್ಕಿರ್ಕೊಂಡು ನಿಂತಿದ್ರು ಅಂತ. ನೋಡ್ತಾ ಇದ್ರೆ ಉರಿಯುತ್ತೆ ಹಂಗೆ.
ಆ ಚಿಕ್ಕಮ್ಮನೇ ಛತ್ರಿ ಅಂದರೆ ಆ ಅಂಜಲಿ ಅವ್ರ ಅಮ್ಮನ್ನೇ ಮೀರ್ಸೋ ಥರ ಇದ್ದಾಳೆ.
ಕಳ್ಳರು ನಂಬಿದ್ರು ಕುಳ್ರು ನಂಬಾರ್ದು ಅಂತಾರಲ್ಲಮ್ಮ, ಹಾಗೆ ಇವರು.
ಆ ಸವಿತಾ ಊರಿಗೋದ್ಲು, ಸದ್ಯಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಇಷ್ಟು ಬೇಗ ಬಂದು ಒಕ್ಕರ್ಸ್ಕೊಂಡಿದ್ದು ಅಲ್ಲದೆ ಡೇಟ್ ಬೇರೆ ಫಿಕ್ಸ್ ಮಾಡ್ತಾ ಇದ್ದಾರೆ. ಈ ಬಿಕಾರಿಗಳಿಗೆ ಒಂದು ಎಂಗೇಜ್ಮೆಂಟ್ ರಿಂಗ್ ತಗೊಳ್ಳೋ ಯೋಗ್ಯತೆ ಇದೆಯೋ ಇಲ್ವೋ? ಎಂಗೇಜ್ಮೆಂಟ್ ಅಂತೆ ಎಂಗೇಜ್ಮೆಂಟು ಇವ್ರ ಮೂತಿಗೆ.
ನೋಡಿದ್ಯಾ ಎಂಗೇಜ್ಮೆಂಟ್ ಅಂದ ಕೂಡ್ಲೆ ಅರುಣ್ ಬಾವನ್ ಮುಖ ಹೇಗಾಯ್ತು ಅಂತ. ಅವ್ರಿಗಿದೆಲ್ಲ ಇಷ್ಟ ಇಲ್ಲಮ್ಮ.
ಅಮೃತ ಕಂಡ್ರೆ ಮೊದಲಿಂದನೂ ಅರುಣ್ಗಾಗೋದಿಲ್ಲ. ಅವತ್ತು ಅಮೃತ ಕೆನ್ನೆಗೊಡಿಯೋದಕ್ಕೆ ಕೈ ಎತ್ತಿದ್ದ ಅಲ್ವಾ? ನಿಮ್ಮತ್ತೆ ಜಗಳ ತೆಗಿಲಿಲ್ಲ ಅಂದಿದ್ರೆ ಅವತ್ತೇ ಅರುಣ್ನ ಬಳಸ್ಕೊಂಡು ಅಮೃತನ ಮನೆಯಿಂದ ಆಚೆ ಹಾಕ್ಬೋದಿತ್ತು.
ನಿಮ್ಮತ್ತೆ ಉಗ್ರಾವತಾರ ತಾಳ್ಬಿಟ್ರು, ಎಲ್ಲ ಹಾಳಾಗೋಯ್ತು.
ಒಂದಷ್ಟು ದಿನ ಈ ಅಜ್ಜಿ ಅಮೃತ ಮೇಲೆ ಉರ್ಕೊಂಡಿದ್ರು. ಈಗ ನೋಡಿದ್ರೆ ಅಮೃತ ಮೇಲೆ ಅಜ್ಜಿಗೆ ಡಬಲ್ ಪ್ರೀತಿ ಬಂದ್ಬಿಟ್ಟಿದೆ. ಏನೋ ಒಳ್ಳೆ ಸಂಸ್ಕಾರ ಕೊಟ್ಟಿದಾರಂತೆ. ಮನೆ ಮಠ ಊರು ಕೇರಿಗೆಲ್ಲ ಹೋಗಿ ವಿಚಾರಿಸ್ಕೊಂಡು ಬಂದವ್ರ ಥರ ಮಾತಾಡ್ತಾರೆ.
ಯಾರ ಬುದ್ಧಿ ಹೇಳೋಕ್ಕಾಗತ್ತೆ ಇವ್ರಿಗೆಲ್ಲ?
ಹೇಳ್ತೀನಿ, ಇದನ್ನ ಈಗಲೇ ಹೇಳ್ತೀನಿ, ಇದನ್ನ ಈಗಲೇ ತಡಿಬೇಕು ಅಮ್ಮ. ಇಲ್ಲೇ ಮಾತಾಡ್ತಾ ಕಾಲ ಕಳೆದ್ರೆ ಏನೂ ಪ್ರಯೋಜನ ಇಲ್ಲ ಅಮ್ಮ. ಬಾ, ಅಲ್ಲೇ ಹೋಗಿ ಕೇಳೋಣ, ಮಾತಾಡೋಕ್ಕೆ ಚಾನ್ಸ್ ಸಿಗುತ್ತಾ ನೋಡೋಣ. ಸಿಗ್ಲಿಲ್ಲ ಅಂದ್ರೆ ನಾವೇ ಚಾನ್ಸ್ ತಗೊಳ್ಳೋಣ. ಈ ಮನೆಯವ್ರನ್ನ ಹೀಗೆ ಬಿಟ್ರೆ ಆ ಕೆಲ್ಸದವಳು ನನಗೆ ಮೂರು ಕಾಸಿನ ಬೆಲೆ ಕೊಡಲ್ಲ. ಆಗ ಆಗ್ಬಾರ್ದು. ಈ ಮನೇಲಿ ನಾನೊಬ್ಳು ಸೊಸೆಯಾಗಿದ್ದೀನಿ ಅನ್ನೋದನ್ನ ಚೆನ್ನಾಗಿ ಗೊತ್ತು ಮಾಡಿಸ್ಬೇಕು. ನಡಿಯಮ್ಮ, ಹೋಗೋಣ.
ಭಾವ, ಹಲೋ ಭಾವ, ಕಂಗ್ರ್ಯಾಚುಲೇಷನ್ಸ್ ಟು you. ನಮ್ಮ ಅಕ್ಕನ ಮದುವೆ ಆಗ್ತಿದ್ದೀರಾ. I was waiting for you. ನಿಮ್ಮನ್ನು ಯಾವಾಗ ನೋಡ್ತೀನೋ, ಯಾವಾಗ ಮಾತಾಡಿಸ್ತೀನೋ ಅಂತ. ನಮ್ಮಕ್ಕ ತುಂಬ ಲಕ್ಕಿ, ನಿಮ್ಮಂಥ ದೊಡ್ಡ ಬಿಸ್ನೆಸ್ ಐಕಾನ್ನ ಮದುವೆ ಆಗ್ತಾ ಇದ್ದಾರೆ. ನಮ್ಮ ಅಕ್ಕನ್ನ ಮದುವೆ ಆಗ್ತಿದ್ದೀರಾ ಅಂದರೆ you must be a big hearted man.
ಅವನೆಲ್ಲ ಬಿಗ್ ಹಾರ್ಟೆಡ್ಡು, ನಮ್ಮ ಅಮೃತ ಬಿಗ್ ಹಾರ್ಟೆಡ್ಡು. ಸುಮ್ಮನೆರು ಅಂಜಲಿ, ನಿನ್ನ ಮಾತು ಕೇಳಿ ಮರ ಗಿರ ಹತ್ತಿ ಕೂತ್ಬಿಟ್ಟಾನೋ.
ಆಮೇಲೆ ಎಂಗೇಜ್ಮೆಂಟ್ ಟೈಮಲ್ಲಿ ಮರದಿಂದ ಇಳಿಸೋಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ದೀರಾ ಅಜ್ಜಿ. ಸೂಪರ್ ಅಜ್ಜಿ, ನೀವು ಗಂಡನ ಅಜ್ಜಿ ಆದರೂ ಅಮೃತಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ.
ನಾನು ಯಾವಾಗಲೂ ಹೆಣ್ಮಕ್ಳ ಪರಾನೇ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಅಣ್ಣ, ಅಜ್ಜಿ ಯಾವ ಪಾರ್ಟಿ ಆದರೂ ಆಗಿರಲಿ, ನಾನಂತೂ ನಿನ್ನ ಪಾರ್ಟಿನೇ.
ಅಣ್ಣ ತಮ್ಮ ಇಬ್ರು ಒಂದಾಗ್ಬಿಟ್ರು ಅಂತ ನಾವೇನು ಹೆದರಲ್ಲಪ್ಪ. ನೋಡಿ, ನೀವು ರಾತ್ರಿಗೆ ಬೇಕಾದ್ರೆ ಪಾರ್ಟಿ ಮಾಡ್ಕೊಳ್ಳಿ, ನಾವು ರಾತ್ರಿ ಅಡುಗೆ ಗಿಡ್ಗೆ ಮಾಡಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಅಜ್ಜಿ, ಇದು ಭಾರಿ ಮೋಸ.
ಅಯ್ಯೋ, ಎಲ್ಲಿಗೆ ಹೊರಟ್ರಿ my dear handsome ಬಾಬಾ? ನಿಂತ್ಕೊಳ್ಳಿ, ಇವತ್ತು ನಿಮ್ಮ ಎಂಗೇಜ್ಮೆಂಟ್ ಫಿಕ್ಸ್ ಆಗ್ತಿರೋ ದಿನ. Let's take pictures together, ಏನಂತೀರಾ? ಅಯ್ಯೋ ನಿಂತ್ಕೊಳ್ಳಿ ಬಾಬಾ, ನಮ್ಮ ಅಕ್ಕನ ಪಕ್ಕ ನಿಂತ್ಕೊಳ್ಳಿ. ಇಬ್ರು ಅಕ್ಕಪಕ್ಕ ನಿಂತ್ಕೊಳ್ಳಿ, ಫೋಟೋ ತೆಗಿತೀನಂದ್ರೆ ಅಕ್ಕಪಕ್ಕದ ಮನೆಯವ್ರ ಥರ ದೂರ ಹೋಗಿ ನಿಂತಿದ್ದೀರಾ. ಅಕ್ಕ, ಭಾವನ ಹತ್ರ ಬಾ ಅಕ್ಕ. ಭಾವ, ನೀವು ಅಕ್ಕನ ಹತ್ರ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗಿತೀನಿ. ಅಯ್ಯೋ ಹತ್ರ ಹೋಗ್.
ಗಮನಿಸು ಒಮ್ಮೆ ನೀನು, ಬಯಸಿಹೇ ನಿನ್ನೆ ನಾನು, ನಂಬದೇಕೆ ದೂರುವೆ ನನ್ನನು. ಹೃದಯದ ಮೂಲೆ ಮೂಲೆ ದಹಿಸಿದೆ ನಿನ್ನ ಜ್ವಾಲೆ, ಇರಬಹುದೇ ಹೇಳು ಕರಗದೆ, ಬರಬಹುದೇ ದಾರಿ ಮರೆಯದೆ, ಬಿಸಿಯೇರದ ಉಸಿರು ನಾನು ನೀನು ಇರದೆ. ಗಮನಿಸು ಒಮ್ಮೆ ನೀನು, ಬಯಸಿಹೇ ನಿನ್ನೆ ನಾನು, ನಂಬದೇಕೆ ದೂರುವೆ ನನ್ನನು.
ಎಲ್ಲ ಫೋಟೋಗಳಲ್ಲೂ ಹೀರೋಯಿನ್ ಬೀಳ್ತಾ ಇರ್ತಾರೆ, ಹೀರೋ ಬಂದು ಹಿಡ್ಕೋತಾನೆ. ಆದ್ರೆ ಇಲ್ಲಿ ನಮ್ಮ ಅಕ್ಕನೇ ಹೀರೋನ ಹಿಡ್ಕೋತಾ ಇದ್ದಾರೆ. ವಾವಾ, ಸೂಪರ್ ಫೋಸ್.
ಅಂಜಲಿ, ನೀ ಮಾಡಿದ ಹುಡುಗಾಟಿಕೆಯಿಂದ ಹುಡುಗ ಹುಡುಗಿ ಹೊಂದಾಣಿಕೆ ಏನು ಅಂತ ನಮಗ್ ಗೊತ್ತಾಯ್ತು ಬಿಡು.
ನೋಡಿದ್ರ ಅಜ್ಜಿ, ಅಣ್ಣ ಮತ್ತೆ ಅಮೃತನ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ.
<laughs> ಅಂಜಲಿ, ನೀನು ಹುಡುಗಾಟಿಕೆತನ ಸ್ವಲ್ಪ ನಿಲ್ಸಿದ್ರೆ ನಾನು ನಿಶ್ಚಿತಾರ್ಥದ ಬಗ್ಗೆ ಮಾತಾಡ್ತೀನಿ. ಅರುಣ್, ಎಲ್ಲಿಗೆ ಹೊರಟೆ? ನಿನ್ನ ಎಂಗೇಜ್ಮೆಂಟ್ ಬಗ್ಗೆನೇ ಮಾತಾಡ್ತಿರೋದು. ಇನ್ನೇನು ಭಾನುವಾರ ನಿಶ್ಚಿತಾರ್ಥ ಆಗ್ತಿದೆ, ಬಾ ಕೂತ್ಕೋ ಮಾತಾಡೋಣ. ಸವಿತಾ ಅವರೇ ಬನ್ನಿ ಕೂತ್ಕೊಳ್ಳಿ, ನಿಮ್ಮ ಹತ್ರ ಮಾತಾಡಬೇಕು.
ಬನ್ನಿ.
ಸವಿತಾ ಅವರೇ, ಅಮೃತ ಎಂಗೇಜ್ಮೆಂಟು ಮದುವೆನ ಹೇಗೆಲ್ಲ ಮಾಡಬೇಕು ಅಂತ ನೀವು ಆಸೆ ಇಟ್ಕೊಂಡಿದ್ರೋ ಏನೋ. ಆದರೆ ಈಗ ಎಲ್ಲ ಅವಸರ ಅವಸರದಲ್ಲಿ ಫಿಕ್ಸ್ ಆಗ್ತಾ ಇರೋದ್ರಿಂದ ನಿಮ್ಮ ಮನಸ್ಸಿಗೆ ಬೇಜಾರಾಗಿದೆಯೋ ಏನೋ. ನನಗೆ ಕ್ಷಮೆ ಇರಲಿ.
ಕ್ಷಮೆ ಅಂತೆಲ್ಲ ಕೇಳಬೇಡಿ. ಈಗಾಗಲೇ ಅಮೃತಂಗೆ ಒಂದು ಸಂಬಂಧ ಮದುವೆ ತನಕ ಬಂದು ನಿಂತೋಯ್ತು. ಯಾರು ಕೆಟ್ಟ ದೃಷ್ಟಿ ಬಿತ್ತ ಏನೋ.
ನಿಮಗೆ ಗೊತ್ತಲ್ಲ ಜನ ಹೇಗೆಲ್ಲ ಮಾತಾಡ್ತಾರೆ ಅಂತ. ಹಾಗಾಗಿ ಅಮೃತನ ಮದುವೆ ಮಾಡುವಾಗ ನಾವು ಹೆಚ್ಚು ಜನನ ಕರೆಯೋದು ಬೇಡ ಅಂತ ನಮ್ಮ ಯಜಮಾನ್ರು ಮೊದಲೇ ಹೇಳಿದರು. ಜನರ ದೃಷ್ಟಿ ಸರಿ ಇರಲ್ಲ ಅಂತ. ಹಾಗಾಗಿ ನಮ್ಮ ಕಡೆ ಹೆಚ್ಚು ಜನ ಬರಲ್ಲ. ಆದರೆ ನೀವು ದೊಡ್ಡ ಜನ, ನಿಮಗೆ ಹೇಗೆ ಈ ವಿಷಯ ಹೇಳೋದು ಅಂತ ನಾವು ಸುಮ್ಮನಾದ್ವಿ.
ಸವಿತಾ ಅವರೇ, ನಮ್ಮ ಅರುಣನ್ಗೂ ಇದು ಎರಡನೇ ಸಂಬಂಧ. ಅವನಿಗೂ ಎಷ್ಟೋ ಸಂಬಂಧಗಳು ಬಂದು ಮದುವೆ ತನಕ ಬಂದು ನಿಂತು ಹೋಗಿದೆ. ಅದು ಅಮೃತನಿಗೂ ಗೊತ್ತಿದೆ. ಅದಕ್ಕೆ ನಾವು ಜಾಸ್ತಿ ಯಾರನ್ನೂ ಕರೆಯೋದು ಬೇಡ ಅಂದ್ಕೊಂಡಿದ್ವಿ. ನೀವು ಅದನ್ನೇ ಹೇಳಿದ್ದೀರ. ಈ ನಿಶ್ಚಿತಾರ್ಥನ ಸಿಂಪಲ್ಲಾಗಿ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ನೀವೇನು ಹೇಳ್ತೀರಾ?
ಹಾಗೆ ಮಾಡೋಣ.
ಸರಿ ಅಲ್ವಾ ಅತ್ತೆ? ಆಮೇಲೆ ಮದುವೆಗೆ ಬೇಕಾದರೆ ಎಲ್ಲರನ್ನೂ ಕರೆದು ಆಡಂಬರವಾಗಿ ಮಾಡೋಣ.
ಹಾಗೆ ಮಾಡೋಣ ಜಯ. ಕೂತ್ ಮಾತಾಡಿದ್ದು ಒಳ್ಳೇದೇ ಆಯಿತು. ಅವ್ರ ಮನಸ್ಸಲ್ಲೂ ಇದೇ ಇತ್ತು, ನಾವು ಹಾಗೆ ಅಂದ್ಕೊಂಡಿದ್ವಿ. ಆದರೆ ಒಬ್ರಿಗೊಬ್ರು ಮಾತಾಡಿರಲಿಲ್ಲ ನೋಡು. ನಮ್ಮ ನಿಜವಾದ ಆಪ್ತರು, ನಮ್ಮ ಬಗ್ಗೆ ಗೌರವ ಇಟ್ಕೊಂಡಿರೋ ಅಂಥವ್ರು ಯಾರು ಎಂಗೇಜ್ಮೆಂಟಿಗೆ ಕರೀಲಿಲ್ಲ, ಆ ಫಂಕ್ಷನ್ಗೆ ಕರೀಲಿಲ್ಲ, ಈ ಫಂಕ್ಷನ್ಗೆ ಕರೀಲಿಲ್ಲ ಅಂತ ಆಕ್ಷೇಪಣೆ ಮಾಡಲ್ಲ. ನಮ್ಮನ್ನು ನೋಡಿ ಯಾರು ಉರ್ಕೊತಾರೋ ಅಂಥವರೇ ಇಂಥದಕ್ಕೆಲ್ಲ ಆಕ್ಷೇಪಣೆ ಮಾಡೋದು. ನಾವು ಅಂಥವ್ರಿಗೆಲ್ಲ ಬೆಲೆ ಕೊಡಬೇಕಾಗಿಲ್ಲ ಜಯ.
ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಜ್ಜಿ, ನೀವೊಂಥರ ನಮ್ಮಪ್ಪನ ಥರಾನೇ. ನಮ್ಮಪ್ಪನೂ ಹೀಗೆ ಏನೇನೋ ಹೇಳಿ ನನ್ನ ಕಣ್ ತರಿಸ್ಬಿಡ್ತಾರೆ.
ಇವೆಲ್ಲ ನಮಗೆ ವಯಸ್ಸಾಗ್ತಾ ಆಗ್ತಾ ಜೀವನ ಕಲಿಸಿರೋ ಪಾಠಗಳು ಅಂಜಲಿ.
ಅಜ್ಜಿ, ಕೆಲವ್ರಿಗೆ ಸುಮ್ಮನೆ ವಯಸ್ಸಾಗಿರುತ್ತೆ, ಆದರೆ ಬುದ್ಧಿ ಮಾತ್ರ ಬಂದಿರಲ್ಲ. ಏನು ಮಾಡೋದು, ಅಂಥವ್ರ ಮಗಳನ್ನ ಮದುವೆ ಆದರೆ ಮಾತ್ರ ಅದ್ರ ಕಷ್ಟ ಎಂಥದ್ದು ಅಂತ ಗೊತ್ತಾಗುತ್ತೆ.
ವರುಣ್.
ಜೋಕ್ ಮಾಡಿದೆ ಅಮ್ಮ.
ಸರಿ ಅಮೃತ, ಪುರೋಹಿತ್ರಿಗೆ ಫೋನ್ ಮಾಡಿ ಏನೇನು ಬೇಕು ಅಂತ ಲಿಸ್ಟ್ ಕೇಳು.
ಜಯ, ಏನು ಹೀಗೆ ಹೇಳ್ತಾ ಇದೀಯಾ? ಇದು ಅಮೃತ ಎಂಗೇಜ್ಮೆಂಟು.
ಹೌದಲ್ವಾ ಅತ್ತೆ?
ಅಮ್ಮ, ಅದಕ್ಕೆ ಅಮೃತನ ಸೊಸೆ ಮಾಡ್ಕೋತಿದ್ದೀರಲ್ಲ ಬಿಡಿ, ಇನ್ ಮುಂದೆ ಲೈಫ್ ಟೈಮು ನಿಮ್ಮ ಕೈ ಕಾಲು ಆಡ್ಸೋ ಕೆಲಸನೇ ಇರಲ್ಲ.
ಏನು ಹಾಗಂದ್ರೆ ಅಮೃತ ಈ ಮನೆಗೆ ಬರ್ತಾ ಇರೋದು ಸೊಸೆಯಾಗಿ, ಅಸಿಸ್ಟೆಂಟ್ ಆಗಲ್ಲ.
ಅದನ್ನೇ ಅಜ್ಜಿ ನಾನು ಹೇಳಿದ್ದು. ಅಮೃತ ಈ ಮನೆಗೆ ಅಸಿಸ್ಟೆಂಟ್ ಆಗಿ ಬಂದಾಗಲೇ ಎಲ್ಲ ಕೆಲಸನೂ ಅಷ್ಟು ಚೆನ್ನಾಗಿ ನಿಭಾಯಿಸೋಳು. ಇನ್ನು ಈ ಮನೆಗೆ ಸೊಸೆಯಾಗಿ ಬಂದಮೇಲೆ ಇನ್ನೂ ಅಚ್ಚುಕಟ್ಟಾಗಿ ಎಲ್ಲ ಕೆಲಸನೂ ನಿಭಾಯಿಸ್ತಾಳೆ. ಆಗ ಅಮ್ಮನ್ ಯಾವ ಚಿಂತೆನೂ ಇರಲ್ಲ.
ಸರಿಯಾಗಿ ಹೇಳ್ದೆ ಕಣೋ.
ಅಷ್ಟಾದರೆ ಸಾಕು, ನಾವು ನಮ್ಮ ಮಗಳನ್ನ ಈ ಮನೆಗೆ ಕೊಟ್ಟಿದ್ದಕ್ಕೋ ಸಾರ್ಥಕ ಆಯಿತು.
ಏನಮೃತ, ನಾವು ಆವಾಗ್ಲಿಂದ ಇಷ್ಟೊಂದು ಮಾತಾಡ್ತಾ ಇದ್ದೀವಿ, ನೀನು ಮಾತ್ರ ಒಂದು ಚೂರು ಮಾತಾಡ್ತಾ ಇಲ್ಲ.
ಏನು ಮೌನ ಗೌರಿ ಆಗ್ಬಿಟ್ಟಿದೀಯಾ?
ನಮ್ಮಕ್ಕ ಮೌನ ಗೌರಿ ಆಗಿಲ್ಲ, ನಾಚಿಕೆ ಗೌರಿ ಆಗಿದ್ದಾಳೆ.
ಅಮೃತ ಅಷ್ಟೇ ಅಲ್ಲ, ನಮ್ಮ ಅರುಣು ಅಷ್ಟೇ, ಆಗಿಂದ ಒಂದ್ ಅಕ್ಷರ ಕೂಡ ಮಾತಾಡ್ತಿಲ್ಲ.
ಅಜ್ಜಿ, ಅವರಿಬ್ರಿಗೂ ಸೀರಿಯಸ್ ಟಾಪಿಕ್ ಬಗ್ಗೆ ಮಾತಾಡಿ ಬೋರ್ ಆಗಿದೆ ಅಂತ ಅರ್ಥ.
ಅರುಣ್, ಹೌದೇನೋ?
ಅದು ಅಜ್ಜಿ, ನನ್ಗೇನು ಮಾತಾಡೋದು ಗೊತ್ತಾಗ್ತಾ ಇಲ್ಲ.
ಭಾವ, ನೀವು ಸಖತ್ತಾಗಿ ಕಾಣ್ತೀರಾ, ಆದ್ರೆ ಈ ದೇವದಾಸ್ ಥರ ಗಡ್ಡ ಯಾಕೆ ಅಂತ. ನೀವೊಂದು ಕೆಲಸ ಮಾಡಿ, ಮದ್ವೆ ಹತ್ರ ಬರ್ತಿದ್ದಾಗೆ ಪೂರ್ತಿ ಕ್ಲೀನ್ ಶೇವ್ ಮಾಡಿಬಿಡಿ, ನೋಡೋಣ ಹೇಗೆ ಕಾಣ್ತೀರಾ ಅಂತ. ಓಕೆನಾ?
ಅಂಜಲಿ, ಎಷ್ಟು ಮಾತಾಡ್ತೀಯಾ, ಸುಮ್ಮನೆ ಇರು.
ಅಯ್ಯೋ, ಮದ್ವೆ ಆದ್ಮೇಲೆ ಗಡ್ಡ ಇದ್ರೆ ನಿನಗೆ ಚುಚ್ಚುತ್ತೆ ಅಂತ ಹೇಳ್ದೆ, ಬೇಡ ಅಂದ್ರೆ ಬಿಡು. ಭಾವ, ನಿಮ್ ಗಡ್ಡ ಇರ್ಲಿ ಬಿಡಿ.
ಅಂಜಲಿ, ದೊಡ್ಡವರು ಚಿಕ್ಕವರು ಅಂತ ಏನೂ ಇಲ್ವೇನೆ? ಎಷ್ಟು ಮಾತಾಡ್ತೀಯಾ?
ಅಯ್ಯೋ, ಅಂಜಲಿನ ಯಾಕೆ ಗದರಿಸ್ತೀರಾ? ಸ್ವಲ್ಪ ಸುಮ್ಮನೆ ರೀ. ಅವಳು ತಮಾಷೆ ಮಾಡಿದ್ದಕ್ಕೆ ತಾನೇ ಗುಮ್ಮನ್ ಗುಸ್ ಥರ ಕೂತಿದ್ದಿಬ್ರು ಬಾಯಿ ಬಿಟ್ಟಿದ್ದು.
ಏನ್ ಎಲ್ರು ಸಂತೋಷವಾಗೆ ನಗ್ತಾ ಕುತ್ಕೊಬಿಟ್ಟಿದ್ದೀರಾ?
ಬಾ ಸಂಗೀತ, ಎಲ್ಲಿ ಹೋಗಿದ್ದೆ ಇಷ್ಟೊತ್ತು? ಕಾಣಿಸ್ತಾನೆ ಇರಲಿಲ್ಲ. ಬಾ, ನಮ್ಮ ಜೊತೆ ಕೂತ್ಕೋ.
ಅತ್ತೆ, ಇಲ್ಲ ನಾನು ನಿಮ್ ಜೊತೆ ಕುತ್ಕೊಂಡು ಹಲ್ಕಿರಿಯಕ್ ಬಂದಿಲ್ಲ, ವಿಷಯದ ಹಾವುಗಳ ಹಲ್ಕಿಳಕ್ ಬಂದಿದ್ದೀನಿ.